ಇಂದು ಅಡಿಕೆ ವ್ಯಾಪಾರ ಕೆಲವೇ ಮಾರ್ಕೆಟುಗಳಲ್ಲಿ ಇವೆ, ಅದನ್ನು ಈಗ ಹೇಳ್ತಾ ಇದ್ದೇನೆ. ಇಡೀ ಸರಾಸರಿ ಹೊನ್ನಾಳಿ 27,000ದಿಂದ 28,500, ಸರಾಸರಿ 27,386. ಗೊರಬಲು ಸರಾಸರಿ ಕೊಪ್ಪ 26,880ರಿಂದ 27,300, ಸರಾಸರಿ 26,960. ಸಿರ್ಸಿ TSS ಅಲ್ಲಿ ರಾಶಿ ಅಡಿಕೆ 51,979ರಿಂದ 56,799ರವರೆಗೆ, ಸರಾಸರಿ 54,237. ಬೆಟ್ಟೆ 46,618 ಇಂದ 49,639ರವರೆಗೆ, ಸರಾಸರಿ 48,369. ಕೊಳೆ ಅಡಿಕೆ 23,199ರಿಂದ 32,199ರವರೆಗೆ, ಸರಾಸರಿ 27,494. ಕೆತ್ತುಗೋಟು 32,699ರಿಂದ 33,899ರವರೆಗೆ, ಸರಾಸರಿ 33,119. ಚಾಲಿ 43,429ರಿಂದ 48,018ರವರೆಗೆ, ಸರಾಸರಿ 46,392. ಬಿಳೆಗೋಟು 20,109ರಿಂದ 36,899ರವರೆಗೆ, ಸರಾಸರಿ 26,114. ಚಾಲಿ ಕೆಂಪು 26,699ರಿಂದ 36,599ರವರೆಗೆ, ಸರಾಸರಿ 31,691. ಕೋಕ 11,209ರಿಂದ 30,199ರವರೆಗೆ, ಸರಾಸರಿ 20,221. ಕಾಳುಮೆಣಸು 67,099ರಿಂದ 67,599ರವರೆಗೆ, ಸರಾಸರಿ 67,349. ಇದು ಸಿರ್ಸಿಯಲ್ಲಿ. ಇನ್ನು ಸಿರ್ಸಿಯಲ್ಲಿ TSS ಅಲ್ಲಿ ನಡೆದ ಅಡಿಕೆ ರೇಟು, ಹಸಿ ಅಡಿಕೆ ರೇಟು. ಗೋಟಡಿಕೆ 7,171ರಿಂದ 8,260ರವರೆಗೆ. ತೆರಿಗೋಟು 6,666 ರಿಂದ 8,590ರವರೆಗೆ. ಹಸಿರು ಅಡಿಕೆ 5,210ರಿಂದ 6,147. ತೆರಿ ಹಸಿರು 5,929ರಿಂದ 6,489ರವರೆಗೆ. ಸಿಪ್ಪೆ ಚಾಲಿ 16,699ರಿಂದ 16,899. ಸಿಪ್ಪೆ ಚಾಲಿ ಸೆಕೆಂಡು 8,169ರಿಂದ 8,169ರವರೆಗೆ. ಸಿರ್ಸಿಯಲ್ಲಿ ಬಾಳೆಕಾಯಿ ದರ ಮಿಟ್ಲು ಬಾಳೆ 1,116ರಿಂದ 3,599 90 ರೂಪಾಯಿ ಕ್ವಿಂಟಲ್ಲಿಗೆ. ಕರಿಬಾಳೆ 1,560ರಿಂದ 2,950ರವರೆಗೆ ಕ್ವಿಂಟಲ್ಲಿಗೆ.
ಇದು ಬಾಳೆಕಾಯಿ ರೇಟು. ದಿನನಿತ್ಯದ ಅಡಿಕೆ ರೇಟುಗಳು ಹಾಗೂ ಕಾಳುಮೆಣಸು ರೇಟುಗಳನ್ನು ಈ ಚಾನಲ್ಲಿನಲ್ಲಿ ವಿಡಿಯೋ ಮುಖಾಂತರ ತಿಳಿಸಲಾಗುವುದು. ದಯವಿಟ್ಟು ಕೇಳಿ ಹಾಗೂ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಬೇರೆಯವರಿಗೂ ಕಳಿಸಿಕೊಡಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನಮಸ್ಕಾರ.